ನಮಸ್ಕಾರ ಆತ್ಮೀಯ ಕನ್ನಡ ಬಂಧುಗಳೇ, ಈ ದಿನ ಪಿತೃಪಕ್ಷ. ಪಿತೃಪಕ್ಷ ವಿಶೇಷ ಏನಪ್ಪ ಅಂದರೆ ಪಿತೃಗಳಿಗೆ ತರ್ಪಣ ಬಿಡೋದು. ಅಂದರೆ ಭೂಮಂಡಲದಲ್ಲಿ ಯಾರು ಜನಿಸಿ ಮೃತರಾಗಿರ್ತಾರೆ ಅವರೆಲ್ಲ ಪಿತೃ ಸಮಾನರು. ಅವರಿಗೆ ಈ 15 ದಿವಸಗಳಲ್ಲಿ ಪಿತೃಪಕ್ಷ ಅಂತ ಹೇಳ್ಬಿಟ್ಟು ಪಿತೃಮಾಸ ಅಂತ ಹೇಳ್ತಾರೆ. ನಾನು ಈ ದಿನ ಪಿತೃಗಳಲ್ಲಿ ಏನು ಬೇಡ್ಕೊಳ್ತಾ ಇದ್ದೀನಿ ಅಂದರೆ, ನೋಡಿ, ನಮ್ಮ ಏ ಸುಮ್ಮನೆ ಆ ಕಡೆ ತೋರಿಸು. ರಾಯರು ಮುನ್ಸ್ಕೊಂಡು ಬಿಟ್ಟಿದ್ದಾರೆ. ಮಳೆರಾಯರು ಏನು ಮಾಡಿದ್ರು ಬರ್ತಾ ಇಲ್ಲ. ಈ ಉತ್ತರ ಮಳೆ ಅನ್ನೋದು ಆ ಕಡೆ ಇಲ್ಲ. ಈ ಉತ್ತರ ಮಳೆ ಅನ್ನೋದು ಉತ್ತರ ಮಳೆ ಅನ್ನತಕ್ಕಂಥ ಮಳೆ ರೈತರಿಗೆ ಮಾತು ಕೊಟ್ಟಿತ್ತು, ನಾನು ಮಳೆ ಸುರಿಸ್ತೀನಿ ಅಂತ. ಆದರೆ ನೆಪ ಮಾತ್ರಕ್ಕೆ ಕೆಲವು ಹನಿಗಳು ಸುರಿಸ್ಬಿಟ್ಟು ಹೋಗ್ಬಿಡ್ತು. ಆದ ಕಾರಣದಿಂದ ಪಿತೃಗಳನ್ನು ಸಂತೃಪ್ತಿಪಡಿಸಿ ಪಿತೃಗಳ ಮುಖಾಂತರ ಏನು ಮಳೆರಾಯನಿಗೆ ಅವ್ರ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ. ಈ ದಿನ ಪಿತೃಪಕ್ಷವಾದ್ದರಿಂದ ಪಿತೃಗಳ ಮುಖಾಂತರ ಮಳೆರಾಯನಿಗೆ ಮನವೊಲಿಸಿ, ಪಿತೃಗಳು ದಯವಿಟ್ಟು ಮನವೊಲಿಸಿ ಈ ಸಮೃದ್ಧಿಯಾಗಿ ಮಳೆ ಸುರಿಸುವಂತೆ ಈ ದಿನ ಪ್ರಾರ್ಥನೆ ಸಲ್ಲಿಸಲು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಓಂ ಆಗಮಾರ್ಥಂತು ಆದಿದೇವಾನಾಂ ಗಮನಾರ್ಥಂತು ರಾಕ್ಷಸಂ ಕುರಗಂಟಾರವಂ ತುಕ್ವಾ ಶೋಭನಿ ಮೂರ್ತಿ ಆದಿಬ್ರಾಹ್ಮಣ ದ್ವಿತೀಯ ಪದಾರ್ಥೆ ಶ್ವೇತರಾಕಲ್ಪೆ ವೈವಸ್ವತೋ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೂರ್ ದಕ್ಷಿಣ ದಿಗ್ಭಾಗೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಕೃಷ್ಣ ಕಾವೇರಿಯೋ ಕರ್ನಾಟಕ ಪ್ರದೇಶೆ ಅಸ್ಮಿನ್ ವರ್ತಮಾನೀನ ವ್ಯವಹಾರಿಕ ಚಾಂದ್ರಮಾನೀನ ಪ್ರಭವಾದಿ ಸೃಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಕ್ರೋಧಿ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಭಾದ್ರಪದ ಮಾಸೆ ಚ ಚಾಂದ್ರಮಾನೇನ ಭಾದ್ರಪದವಾಸೆ ರವಿವಾಸರಯುಕ್ತಾಯಂ ದ್ವಾದಶಿ ಮುಖಾ ನಕ್ಷತ್ರೆ ಮಧ್ಯಾಹ್ನಸ್ಯ ಕೌಂಡಿನ್ಯಸ್ಯ ಗೋತ್ರ ಶ್ರೀವತ್ಸ ಗೋತ್ರೋದ್ಭವಸ್ಯ ವಿಷ್ಣು ಗೋತ್ರೋದ್ಭವಸ್ಯ ಪರುಪಿತಾಮಹ ಪಿತಾಮಹ ಮಾತೃಶ್ರೀ ಪಿತೃಶ್ರೀ ಅಗ್ರಜ ಮಿತೃ ಶತ್ರು ಪುತ್ರಿ ಸರ್ವಪಿತೃಣಾಂ ಕಾರುಣ್ಯ ಪಿತೃಣಾಂ ವನ್ಯಸಂಕುಲ ಪ್ರಾಣಸಂಕುಲ ರೈತ ಯೋಧ ಪ್ರೀತರ್ಥಂ ಪಿಂಡ ಪ್ರದಾನಂ ಕರಿಷ್ಯೆ. ಓಂ ಕೌಂಡಿನ್ಯಸ್ಯ ಗೋತ್ರ ಆಪಸ್ತಂಬಸೂತ್ರ ಯಜುಃಶಾಖಾಧ್ಯಾಯಿ ಅಸ್ಮತ್ಃ ಪಿತೃಃ ಮಾತೃಃ ಮಾತೃಶ್ರೀ ಪಿತೃಶ್ರೀ ವನ್ಯಸಂಕುಲ ಪ್ರಾಣಿ ಸಂಕುಲ ಶತ್ರು ಮಿತ್ರ ರೈತ ಯೋಧ ಪಿತೃಣಾಂ ಸರ್ವಪಿತೃಣಾಂ ಏತತ್ ತಿಲೋದಕಂ ಸ್ತರ್ಪಯಾಮಿ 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 ಸ್ತರ್ಪಯಾಮಿ. ಏತತ್ ತಿಲೋದಕಂ ಸ್ತರ್ಪಯಾಮಿ ಸ್ತರ್ಪಯಾಮಿ ಸ್ತರ್ಪಯಾಮಿ. ಏತತ್ ತಿಲೋದಕಂ ಸ್ತರ್ಪಯಾಮಿ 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 ಸ್ತರ್ಪಯಾಮಿ. ಏತತ್ ತಿಲೋದಕಂ ಸ್ತರ್ಪಯಾಮಿ ಸ್ತರ್ಪಯಾಮಿ. ಸ್ವಾಮಿ, ನಾವಿಟ್ಟಿರ್ತಕ್ಕಂಥ ನಿಮಗೆ ಇಷ್ಟವಾದಂಥ ಭಕ್ಷ್ಯಭೋಜ್ಯಗಳನ್ನು ನಿಮಗೆ ಅರ್ಪಿಸ್ತಾ ಇದ್ದೀವಿ. ಇದನ್ನು ಸ್ವೀಕರಿಸಿ ಏನು ಮಳೆರಾಯನಿಗೆ ನೀವುಗಳೆಲ್ಲ ಮನವಿ ಸಲ್ಲಿಸಿ ಹಿಂದೆ ಮಳೆಯನ್ನು ಸುರಿಸಿ ಈ ಏನು ಒಣಗುತ್ತಾ ಇರತಕ್ಕಂತಹ ಈ ಸಮೃದ್ಧಿಯಾದ ಭೂಮಿಯಲ್ಲಿ ಒಣಗುತ್ತಾ ಇರತಕ್ಕಂಥ ಈ ಸಸ್ಯ ಸಂಕುಲವನ್ನು ತಾವು ರಕ್ಷಿಸಬೇಕಾಗಿ, ರೈತರ ಜೀವನಾಡಿಯಾದಂಥ ಮಳೆಯನ್ನು ಸುರಿಸಬೇಕಾಗಿಬಿಟ್ಟು ನೀವೆಲ್ಲರೂ ಏನು ಮಳೆರಾಯನಿಗೆ ಪ್ರಾರ್ಥನೆ ಸಲ್ಲಿಸಬೇಕಾಗಿ ಸರ್ವ ಪಿತೃಗಳಲ್ಲಿ, ಪ್ರಾಣಿ ಸಂಕುಲಗಳಲ್ಲಿ, ವನ್ಯ ಸಂಕುಲ ಈ ಲೋಕವನ್ನು ತ್ಯಜಿಸಿ ಸ್ವರ್ಗ ನರಕಗಳಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಮಳೆರಾಯನಿಗೆ ತಮ್ಮ ಮನವಿ ಮುಖಾಂತರವಾದರೂ ಮಳೆ ಸುರಿಸಬೇಕಂತೇಳಿ ವಿಶಿಷ್ಟ ರೀತಿಯಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಸ್ವಾಮಿ. ಸ್ವಾಮಿ.